ಸಮಾಜಕ್ಕೆ ಹೇಳಬೇಕಾದದ್ದು ಬೇರೆ ಬೇರೆ ಇದೆ. ರಾಮನ ಸಂಸ್ಕೃತಿಯನ್ನು ಹೇಳಬೇಕಾಗುತ್ತೆ, ಆ ಕಡೆ ಒಂದು ರಾವಣ ಸಂಸ್ಕೃತಿ ಇದೆ ಅಂತೇಳಿ ಅದನ್ನೇ ಜಾಸ್ತಿಯಾಗಿ ಹೇಳಬೇಕಾಗಿಲ್ಲ.
ನಾವು ಭಾವನೆಗಳಿಂದ ನುಡಿಸ್ತಾ ಇಲ್ಲ, ಎಲ್ಲವನ್ನೂ ತಲೆಯಿಂದ ಜೀವಿಸ್ತಾ ಇದ್ದೀವಿ.
ಮೆದುಳು
ಬುದ್ಧಿ ಕೇಂದ್ರವಾಗ್ತಿರೋದ್ರಿಂದ ಹೃದಯವನ್ನು ಮರಿತಾ ಇದ್ದೀವಿ.
ಕಣ್ಣಲ್ಲಿ ನೀರು ಸುರಿತಾ ಇರೋದು ಅವರಿಗೆ. ಬಂದು ಬಿಗ್ಗಿಯಾಗಿ ಅಪ್ಕೊಳ್ಳೋರು ನನ್ನ. ಅಣ್ಣ ಎವಳ ಅಣ್ಣ, ಎವಳ ಅಣ್ಣ, ನಲ್ಲದಣ್ಣೆ, எனக்கு பிடிச்சது ಅಣ್ಣೆ. ಅದೇ ಒಬ್ಬೊಬ್ಬರು ಒಂದೊಂದು ಥರ. ಅವ್ರಿಗೆ ತಮಿಳಲ್ಲಿ ಆದಷ್ಟು ಮದ್ರಾಸಲ್ಲಿ ನಡೀತಿತ್ತು.
ಇವತ್ತು ದುಡ್ಡು ಕೊಟ್ಟರು ಕೂಡ ಕಣ್ಣೀರು ತರಿಸೋದು ಕಷ್ಟ ಇರೋಂಥ ಪರಿಸ್ಥಿತಿಲಿ ಇವತ್ತು ಹಾಗಾಗಿರೋದ್ರಿಂದ ಭಾವನೆಗಳು ಎಲ್ಲವನ್ನು ನಾವು ಮಿಸ್ ಮಾಡ್ತಾ ಹೋಗ್ತಿರೋದ್ರಿಂದ we are losing the heart center.
ಆದರೆ ಅವೆಲ್ಲವನ್ನು ಮೀರಿದಂತಹ ಸಾಹಿತ್ಯಿಕವಾಗಿ ಮತ್ತು ವೈಚಾರಿಕವಾಗಿ ಈ ಹಾಡು, ಈ ಕವನ.
ತಾವು ಹೇಳಿದಾಗೆ ಈ ಕ್ರಿಯೇಟಿವ್ ಫೀಲ್ಡಲ್ಲಿ ಸೃಜನಾತ್ಮಕ ಇದರಲ್ಲಿ ಕೆಲಸ ಮಾಡುವಾಗ ಬಹಳ ಅಡ್ವಾಂಟೇಜ್ ನೋಡಿ ಸರ್, ಎಲ್ಲರೂ ಒಟ್ಟಿಗೆ ಕೂತು ಕೆಲಸ ಮಾಡೋದ್ರಿಂದ ಈಗೆಲ್ಲ ಅಣ್ಣವ್ರು ಕೂಡ ಇರ್ತಿದ್ರು, ವರದಣ್ಣವರು ಇರ್ತಿದ್ರು ಅಂದಾಗ ತಾವು ಹೇಳಿದಾಗೆ ಅಣ್ಣವರು ಈಗ ವಿಜುವಲ್ ಏನು ಬೇಕು ಅಂತ ತಾವು ಅಲ್ಲಿರ್ತೀರಿ, ಸಾಹಿತ್ಯ ಬರೋರು ಸಾಹಿತ್ಯ ಬರೀತಿರ್ತಾರೆ, ಸಿಂಗರ್ ಅಂದರೆ ಅಣ್ಣವ್ರು ಅಲ್ಲೇ ಇದ್ದಾಗ ಗಾಯಕರು ನಮಗೆ ಅಡ್ವಾಂಟೇಜ್ ಏನಾಗುತ್ತೆ ಅಂದರೆ, ಈಗ ನಾನು ಇನ್ನೊಂದು ಬರೆದಿರ್ತೇನೆ ತಾರಾರಿಣ ನೀಮ, ಅದಲ್ಲಿ ನನಗೆ ಈ ಬಾಲೆ ಅಂತ ನಾನು ಅವ್ರು ಬರೆದಿರ್ತೇವೆ, ಈ ಬಾಲೆ ಅಂತ ಆಗ್ತಿದೆ, ಮೀಟ್ರಿಗೆ ಬರ್ತಿಲ್ಲ ಅಂತ ನಾನು ಯೋಚನೆ ಮಾಡಿದೆ. ಯಾಕೆ ನನಗೆ ಸಂಗೀತದ ಪರಿಚಯ ಇರಲ್ಲ, ಈ ಬಾಲೆ ಅಷ್ಟೇ ಆಗಿದೆ. ಬಟ್ ಅಲ್ಲಿ ಅಣ್ಣವರೇ ಇದ್ದಾಗ ಅವ್ರು ಗುನ್ಗುನು ಈ ಅಂತ ತಕ್ಷಣ ಓ ಆ ಈನ ಹಿಂಗೂ ಹೇಳ್ಬೋದು, ಈ ಈ ಈ ಅಂತ ಅಲ್ಲಿ ಸಿಗ್ತಾನೆ, ಅದೇ ನಮಗೆ ಸಾಂಗ್ ಲೈನ್ ಮುಖಡ ಆಗೋಗುತ್ತೆ.
ಹೌದು.
ಆ್ಯಂಡ್ ತಾವು ಹೇಳಿದಾಗೆ ಒಂದು ಬಹಳ ಸೂಕ್ಷ್ಮವಾಗಿರೋದೇನು ಅಂತಂದರೆ ಎರಡಿದೆ, ಒಂದು ಎಗೋ, ಇನ್ನೊಂದು I. Creative ಫೀಲ್ಡಲ್ಲಿ ಎಗೋ ಬೇಕೇ ಬೇಕು ಸರ್, I ಇರಬಾರ್ದು. 90% ಕ್ಲಾಶ್ ಎಲ್ಲ ಆಗುತ್ತಂದರೆ I am doing it, I I ಅಂತ ಬರುತ್ತೆ. ನಾನು ಅನ್ನೋದು ಬೇರೆ, ಅಹಂ ಅನ್ನೋದು ಬೇರೆ. ಈಗ ಒಬ್ಬ ನಿರ್ದೇಶಕರಿಗೆ ಒಂದು ಸಂಪೂರ್ಣ ಒಂದು ಚಿತ್ರದ ಒಂದು ಕನಸು ಕಟ್ಟಿರ್ತೀರಿ ನೀವು, ಆ್ಯಂಡ್ ಎಲ್ಲರೂ ಕ್ರಿಯೇಟಿವ್ ಆಗಿ ಇರೋದ್ರಿಂದ ಪ್ರತಿಯೊಬ್ಬರಿಗೂ ನಂದೊಂದೇನೋ ಕಾಂಟ್ರಿಬ್ಯೂಟ್ ಮಾಡಬೇಕು ಅನ್ನೋದು ಇರುತ್ತೆ. ಆ ನಾನು ಅನ್ನೋದು ಎಷ್ಟೇ ನನ್ನ ಹತ್ರ ಇದ್ದರೂ ಕೂಡ, ನನ್ನ ಸಂಗೀತವನ್ನು ನಾನು ಅಂತ ಕೊಟ್ಟರೂ ಕೂಡ ಸಂಪೂರ್ಣ ಒಂದು ಚಲನಚಿತ್ರಕ್ಕೆ ಒಂದು ಚೌಕಟ್ಟಿದೆ. ಆ ಚೌಕಟ್ಟು ಬಂದಾಗ ಅಲ್ಲಿ ಪೀಪಲ್ are ಕೆಲವು ಶಬ್ದಗಳನ್ನ ನಾವು ರಾಂಗ್ ಬಳಕೆ ಮಾಡಿ ಮಾಡಿ ಎಗೋಯಿಸ್ಟಿಕ್ ಎಗೋಯಿಸ್ಟಿಕ್ ಅಂತೀವಿ. ನಿಜವಾಗಿ ನೋಡ್ಬೇಕಂದ್ರೆ ಆ ಎಗೋಯಿಸ್ಟಿಕ್ ಇರಲಿಲ್ಲ ಅಂದರೆ ನನ್ನ ಕ್ರಿಯೇಟಿವಿಟಿ ನನಗೆ ಬೇಕಾಗಿರೋ ವಿಜುವಲ್ಸೇ ಬರಲ್ಲ ಅಲ್ಲಿ.
Absolutely right.
ಹಾಂ, I am not I oriented, ನಾನು ಅಂತ ಹೇಳ್ಕೊಳ್ತಿಲ್ಲ, ಬಟ್ ನನ್ನ <clears throat> ಸಂಪೂರ್ಣ ಕಾಂಪೋಸಿಷನ್ಗೆ ಈ ರೀತಿ ವಾದ್ಯ ಬೇಕು. ಈಗ ನಾನು ಫಾರ್ ಎಕ್ಸಾಂಪಲ್ ಈಗ ಇಲ್ಲಿ ನೋಡಿದಾಗ ಹೀಗೆ ಬಂದಾಗ ಹಿಂಗಿರುತ್ತೆ. ಒಬ್ಬ ಇನ್ಸ್ಟ್ರೂಮೆಂಟ್ಲಿಸ್ಟ್, ನಾ ಇನ್ನೊಬ್ಬ ಫ್ಲೂಟಿಸ್ಟ್ ಯಾರೋ ಒಬ್ರು ಬಂದಾಗ ಅವ್ರು ಅದರಲ್ಲಿ ನುಡ್ತೋರಿದ್ದಾಗ ನಾನು ನುಡಿಸ್ತೀನಿ ನೋಡಿ ಅಂತ ಅವನು ಇದನ್ನು ಕೇಳೋಕೆ ಚೆನ್ನಾಗಿದೆ, ಬಟ್ ಏನಪ್ಪ ಅಂದರೆ ನಿಮಗೆ ಚೆನ್ನಾಗಿದೆ ಸರ್ ನೀವು ಕೊಡ್ತಿರೋದು, ಬಟ್ ನನ್ನ ಚೌಕಟ್ಟಿಗೆ ಇದು ಸೂಟ್ ಆಗ್ತಿಲ್ಲ.
ಹೋಗ್ತಾ ಇಲ್ಲ.
ಅವಾಗ ಎದುರುಗಡೆ ವ್ಯಕ್ತಿಗೆ ಏನಂತಂದರೆ ಅವ್ರು ತುಂಬ ಎಗೋಸ್ಟಿಕ್ ಇದ್ದಾರೆ.
ಈಗ
It's not egoistic. ನಾನು ಅನ್ನೋದು ಬೇರೆ, ಅಹಮಿಕೆ ಬೇರೆ. Ego is different, I is different. So ನಮ್ಮ ಕ್ರಿಯೇಟಿವ್ ಇದರಲ್ಲಿ ಬಂದಾಗ ಅದು ಬರೋ ತನಕ ನೀವು ಬಿಡೋದೇ ಇಲ್ಲ. ಯಾಕಂತಂದ್ರೆ ಅದು ನಿಮ್ಮ ಕನಸಿನ ಕೂಸಾಗಿರೋದ್ರಿಂದ I am as a part of that creativity ಕೊಡೋದು ನಮ್ಮ ಕರ್ತವ್ಯ ಆಗಿರುತ್ತೆ.
ಖಂಡಿತ ಇಲ್ಲ. ನಾನು ಯಾವಾಗಲೂ ನನ್ನ ಕಣ್ಣು, ಕಿವಿ ಮತ್ತು ಹೃದಯ ಎಲ್ಲರನ್ನೂ ತೆರೆದಿಟ್ಕೋತೇನೆ ಒಂದು ಸಿನಿಮಾ ಮಾಡುವಾಗ. ಅವರು ಒಬ್ಬ ಲೈಟ್ ಬಾಯೇ ಆಗಿರಲಿ ಅಥವಾ ಒಬ್ಬ ಪ್ರೊಡಕ್ಷನ್ ಬಾಯೇ ಆಗಿರಲಿ, ಯಾರೇ ಆಗಿರಲಿ, ನಾವು ಹಾಡು ಹಾಕ್ಬಿಟ್ಟು ಹಾಡು ಶೂಟ್ ಮಾಡ್ತಾ ಇರ್ತೀವಿ. ಫಸ್ಟು ಹಾಡು ಹಾಕಿ ಒಂದೆರಡು ಶಾಟ್ ಆಗೋ ಅಷ್ಟರಲ್ಲಿ ಅದು ಎಲ್ಲರ ಬಾಯಿಗೂ ಬರ್ತಾ ಇರುತ್ತೆ.
ವಾ.
ಅದು ನೋಡಿದ್ದೀನಿ ನಾನು. It means ಅವನಿಗೆ ತಲುಪಿದೆ ಅಂತ, ಅವನ ತಲೆ ಒಳಗೆ ಕೂತ್ಕೊಂಡಿದೆ, ಹೃದಯಕ್ಕೆ ಹತ್ತಿರವಾಗ್ತಾ ಇದೆ ಅನ್ನೋದೇ ಅದರ ಮುಖ್ಯ ಇದು. ಹಾಗಂತೇಳಿ ಕೆಲವರು ಅದನ್ನು ಕೇಳ್ತಿದ್ದಂಗೆ ಹಿಂಗೆ ಹಿಂಗೆ ಅಂದ್ಕೊಂಡೆಲ್ಲ ಹೋಗಿರ್ತಾರೆ. ನಾವು ಅವ್ರನ್ನ ಆಮೇಲೆ ಕೇಳೋದು, ಏನಪ್ಪ ಏಕೆ, ಓಕೆ ಸರ್ ಚೆನ್ನಾಗಿದೆ ಸರ್ ಅಂತ ನಮ್ಮೆದುರಿಗೆ ಹೇಳ್ತಿರ್ತಾನೆ. ಬಟ್ ಅವನಿಗೆ ಏನೋ ಹಿಡಿಸಿಲ್ಲ ಅನ್ನೋದು ಗೊತ್ತಾಗ್ತಾ ಇರುತ್ತೆ. ಹೇಳದೆ ಹೋಗ್ಬೋದು. ನಾನು ಡೈಲಾಗ್ ರೀಡಿಂಗ್ ಕೊಡುವಾಗಲೂ ಅಷ್ಟೇ, ನನ್ನ ಅಸಿಸ್ಟೆಂಟ್ಸು ಇವನ್ನೆಲ್ಲರನ್ನು ಕುಳಿಸಿ ಹೇಳುವಾಗ ಆ್ಯಕ್ಟ್ರಿಗೆ ಡೈಲಾಗ್ ರೀಡಿಂಗ್ ಕೊಡ್ತಾ ಇರ್ತೀವಿ. ಬಟ್ ನಾನು ಆ್ಯಕ್ಟರ್ ನೋಡ್ತಿರೋಲ್ಲ, ನಾನು ಈ ಅಸಿಸ್ಟೆಂಟ್ಗಳನ್ನ ಇವ್ರನ್ನ ನೋಡ್ತಿರ್ತೀನಿ ಏನು ಮಾಡ್ತಿರ್ತಾರೆ ಅಂತ. ಒಬ್ಬೊಬ್ರು ಕೆಲವರು ಹಾ ಅಂತ ಇರ್ತಾರೆ, ನಾ ಡೈಲಾಗನ್ನು ಇದನ್ನೇ, ಕೆಲವರು ಸುಮ್ಮನೆ ಕೂತಿರ್ತಾರೆ. ಸೊ ಗೊತ್ತಾಗ್ತಾ ಇರುತ್ತೆ ಅಲ್ಲಿ. ಸೇಮ್ ಥಿಂಗ್ ಹ್ಯಾಪನ್ ಇಡೀ ಸಿನಿಮಾದ ರೀ ರೆಕಾರ್ಡಿಂಗ್ ಮಾಡಬೇಕಾದ್ರೆ ಮೊದಲು, ಈಗಲ್ಲ, ಮೊದಲು ಸುಮಾರೊಂದು 100 ಜನ ಮ್ಯೂಸಿಷಿಯನ್ಸ್ ಕೂತಿರೋರು.
ಹೌದು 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 ಸರ್, ಹೌದು.
ರೀ ರೆಕಾರ್ಡಿಂಗ್ ವಾಸ್ ಎ ಹಬ್ಬ ನಮಗೆ. ಅಷ್ಟು 100 ಜನ ಕೂತ್ಕೊಂಡು ಒಂದು ರೀಲ್ ಹಾಕ್ಬಿಟ್ಟು ಆ ರೀಲ್ಗೆ ನೊಟೇಷನ್ಸ್ ನೋಟ್ ಮಾಡಿಕೊಂಡು ಆಮೇಲೆ ಅದನ್ನು ಎಲ್ಲ ಕಂಪೋಸ್ ಮಾಡಿಕೊಂಡು ಅದನ್ನಾದಮೇಲೆ ಕಂಡಕ್ಟ್ ಮಾಡಿಕೊಂಡು ರಿಹರ್ಸಲ್ ಮಾಡಿ ಆಮೇಲೆ ಸಿನಿಮಾ ಹಾಕಿ ರಿಹರ್ಸಲ್ ಮಾಡಿ ಆಮೇಲೆ ರೆಕಾರ್ಡಿಂಗ್ ಹೋಗ್ತಾ ಇತ್ತು.
ಬರ್ಕೊಂಡು
ಫಸ್ಟ್ ರೀಲ್ ಹಾಕೋವಾಗಲೇ ಅವನು ಎಲ್ಲಿಂದ ಎಲ್ಲಿಗೆ ಬೇಕು ಅಂತ ನಾನು ಕೂತ್ಕೊಂಡು ಡೈರೆಕ್ಟ್ ಮ್ಯೂಸಿಕ್ ಡೈರೆಕ್ಟರ್ಗೆ ಮತ್ತು ಕಂಪೋಸರ್ಗೆ ಹೇಳ್ತಾ ಇದ್ದೆ, ಇಲ್ಲಿಂದ ಇಲ್ಲಿಗೆ ಇದು ಬೇಕು, ಇಲ್ಲಿ ಇದು ಬೇಕು, ಇಲ್ಲಿ ಮ್ಯೂಸಿಕ್ ಬೇಡ, ಈ ಥರದ್ದೆಲ್ಲ ಮೊದಲೇ ಡಿಸ್ಕಸ್ ಆಗ್ತಾಯಿತ್ತು.
ಮಾರ್ಕ್ ಮಾಡಿಕೊಟ್ಟು.
ಮೊದಲೇ ವಿಜಯ ಭಾಸ್ಕರ್ ಅಂತ ಅವ್ರ ಹತ್ರ ಮೊದಲೇ ಕೂತ್ಕೊಂಡೇ ಡಿಸ್ಕಸ್ ಮಾಡಬೇಕು ಇಡೀ ಸಿನಿಮಾನ. ಅವ್ರು ಪೂರಾ ನನಗೆ ಕನ್ವಿನ್ಸ್ ಮಾಡಿದ್ಮೇಲೆ ನೀನು ನೆಕ್ಸ್ಟ್ ಕಂಪೋಸ್ ಅವನ ಹತ್ರ ಕಂಡಕ್ಟರ್ ಹತ್ರ ಹೋಗ್ಬೇಕು ಅನ್ನೋ ಥರ ಹೇಳೋರು. ಈಗ ಕೆಲವು ಸಲ ಕಂಡಕ್ಟರ್ಗೆ ಬಿಟ್ಬಿಡ್ತಾರೆ ಕೆಲವರು, ನೀವು ಅವ್ರಿಗೆ ಹೇಳ್ಬಿಡಿ ಸರ್, ನಿಮ್ಗೆ ಅವ್ರಿಗೆ ಗೊತ್ತಿರುತ್ತೆ ಸರ್, ಎಲ್ಲ ಮಾತಾಡಿದ್ದೀನಿ ಹೇಳ್ಬಿಡಿ ಅಂತ.
ಹೌದು ಹೌದು.
ಸೊ ಆ ಥರದ್ದೆಲ್ಲ ಆಗಿದೆ ಈಗ, ಹಾಗಿರಲಿಲ್ಲ ಅಲ್ಲಿ ಇರಲಿ. ಸೊ ಇಡೀ ಸೀನ್ ಟು ಸೀನ್ ನಾವು ಮಾರ್ಕ್ ಮಾಡಿಬಿಟ್ಟು ಇಂತಕ್ಕೆ ಇಲ್ಲಿಂದ ಇಲ್ಲಿವರೆಗೆ ಇದು, ಇಲ್ಲಿಂದ ಇಲ್ಲಿವರೆಗೆ ಇದು ಅಂತೆಲ್ಲ ಮಾರ್ಕ್ ಮಾಡಿದ್ಮೇಲೆ ರೀಲ್ ಹಾಕೋರು. ರೀಲ್ ನೋಡಿದ್ಮೇಲೆ ಅದನ್ನು ಮಾರ್ಕ್ ಮಾಡೋರು. ರೀಲ್ ಮುಗೀತಿದ್ದಂಗೆ ಫಸ್ಟ್ ರೀಲು ಕೆಲವರೆಲ್ಲ ಬಂದು ಬಾಗುಂದಿ ಸರ್,
ಹ್ಞೂ
ಅಣೆ ವಣಕಣೆ ನಲ್ಲ ಇருக்கு, ಈ ಥರದ ವರ್ಡ್ಗಳು ಬರ್ತಿತ್ತು ಅಲ್ಲಿ. ಯಾಕೆಂದರೆ it was a mixture of so many musicians.
ಹೌದು. ಹೌದು ಹೌದು.
ಫಸ್ಟ್ ರಿಯಾಕ್ಷನ್ನೇ ಆಗಾಗೋದು. ಅದನ್ನು ಮ್ಯೂಸಿಕ್ ಹಾಕಿದಾಗಂತೂ ಅವರು they used to feel that it is my film. ನಾನು ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀನಿ, I am doing violin, I am doing this, I am doing this ಅಂತ ಕಾಂಟ್ರಿಬ್ಯೂಟರಿ ಆಗ್ತಾ ಇದ್ರು ಅವರು.
ಹೌದು ಹೌದು ಸರ್, ಹೌದು ಹೌದು.
ಏನು ಖುಷಿ ಆಗೋರು ಅಂದರೆ ರೆಕಾರ್ಡಿಂಗ್ ಓಕೆ ಅಂತ ಕೂಡ ಒಬ್ರಿಗೊಬ್ರು ತಬ್ಕೊಂಬಿಡೋರು. ಅದರಲ್ಲೂ ಕ್ಲೈಮ್ಯಾಕ್ಸ್ ಅಂದರೆ ಟೋಟಲಿ ಸಿನಿಮಾ ಮುಗಿದ ಮೇಲೆ ಲಾಸ್ಟ್ ರೀಲ್ ಮಾಡಿದಾಗಂತೂ ನಾನು ನೋಡಿದ್ದೇನೆ, ನನ್ನ ಎಷ್ಟೋ ಸಿನಿಮಾಗಳಲ್ಲಿ ಅದನ್ನು ಅಬ್ಸರ್ವ್ ಮಾಡಿದ್ದೇನೆ, ಅನುಭವಿಸಿದ್ದೇನೆ.
ಹೌದು ಸರ್, ಹೌದು.
ಕಣ್ಣಲ್ಲಿ ನೀರು ಸುರಿತಾ ಇರೋದು ಅವರಿಗೆ, ಬಂದು ಬಿಗ್ಗಿಯಾಗಿ ಅಪ್ಕೊಳ್ಳೋರು ನನ್ನ. ಅಣ್ಣೆ ಎವಳ ಅಣ್ಣೆ ಎವಳ ಅಣ್ಣೆ ನಲ್ಲದಣ್ಣೆ எனக்கு பிடிச்சது ಅಣ್ಣೆ. ಅದೇ ಒಬ್ಬೊಬ್ಬರು ಒಂದೊಂದು ಥರ. ಅವ್ರಿಗೆ ತಮಿಳಲ್ಲಿ ಆದಷ್ಟು ಮದ್ರಾಸಲ್ಲಿ ನಡೀತಿತ್ತಾಗ ರೆಕಾರ್ಡಿಂಗ್ಗಳೆಲ್ಲ.
ಹೌದು ಸರ್, ಹೌದು.
ಸೊ ಸಮುದಾಯದ ಒಟ್ಟಾರೆ ಎಮೋಷನ್ಸ್, ಭಾವ, ನೀವು ಹೇಳಿದ್ರಲ್ಲ, ಅವರ ಭಾವಕೋಶಕ್ಕೆ ನಾವು ಹೋಗ್ಬಿಟ್ಟಿದ್ವಿ.
ಹಾಂ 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 ಹಾಂ
ಅದು ಎಕ್ಸ್ಪೀರಿಯನ್ಸ್ ಅಲ್ಲೇ ಆಗ್ಬಿಡೋದು ರೀ ರೆಕಾರ್ಡಿಂಗ್ ಟೈಮಲ್ಲೇ. ನಾವು ಸಿನಿಮಾ ನೋಡಲೇಬೇಕಾಗಿರಲಿಲ್ಲ, ರೀ ರೆಕಾರ್ಡಿಂಗಲ್ಲೇ ಗೊತ್ತಾಗ್ತಾ ಇರೋದು ನಮಗೆ. ಈಗ ಅದು ಗೊತ್ತೇ ಆಗೋಲ್ಲ. ಅವ್ರು ಎಲ್ಲೋ ರೀಲ್ ಮಾಡ್ಕೊಡಿಸ್ತಾರೆ, ಅವ್ರು ಯಾರೋ ಒಬ್ಬರು ಸ್ಟ್ರಿಂಗ್ಸ್ ಹಾಕ್ತಾರೆ, ಇನ್ಯಾರೋ ರಿದಮ್ ಹಾಕ್ಸ್ತಾರೆ, ಇಲ್ಲ ಎಲ್ಲವೂ ಒಬ್ಬೊಬ್ರು ಒಂದೊಂದು ಕಡೆ ಮಾಡ್ತಾರೆ. ಟೆಕ್ನಿಕಲಿ ಕರೆಕ್ಟ್ ಅದು,
ಹೌದು ಸರ್, ಹೌದು.
ಎಮೋಷನಲಿ ಕರೆಕ್ಟ್ ಅಲ್ಲ. ಸೊ ಇವತ್ತಿನ ರೆಕಾರ್ಡಿಂಗಲ್ಲಿ ಆ ರೀತಿಯ ಡಿಸ್ಕನೆಕ್ಟ್, ಎಮೋಷನಲ್ ಡಿಸ್ಕನೆಕ್ಟನ್ನು ನಾವು ಕಾಣ್ತೇವೆ. ಎಲ್ಲರೂ ಸೇರಿ ನಮ್ಮ ಸಿನಿಮಾ ಇದು ಅಂತ ಹೇಳ್ತಾ ಇದ್ವಲ್ಲ, ಆ ನಮ್ಮ ಸಿನಿಮಾ ಅನ್ನೋದು ಬರ್ತಾ ಇಲ್ವೇನೋ ಅಂತ ಅನ್ನೋದಕ್ಕೆ.
ಹ್ಞೂ ಹ್ಞೂ
ಸೊ ಇವತ್ತಿನ ರೆಕಾರ್ಡಿಂಗ್ ಆ ರೀತಿ ಆಗ್ತಾ ಇದೆ.
ಡೆಫಿನೆಟ್ಲಿ ಹೌದು ಸರ್, ಹೌದು. ಆ್ಯಂಡ್ ತಾವು ಹೇಳಿದ ಹಾಗೆ ಮೊದಲನೇದಾಗಿ ನಿರ್ದೇಶಕರು ಒಂದು ಮುಂಚೆ ತಾವು ಹೇಗೆ ಕೂತು ಚರ್ಚೆ ಆಗ್ತಿತ್ತು, ಅವ್ರು ಸುಮ್ಮನೆ ಒಂದು ಈ ಥರ ಸಿಚುವೇಶನ್ ಇದೆ ನೋಡಿ ಅಂತಂದು ಅದು ಒಂದು ಹಂತಕ್ಕೆ ಓಕೆ ಹೋಗ್ಲಿ ಬಿಡಪ್ಪ ಅಂತ ಅನ್ಬೋದು. ಈಗ ಹಾಗಲ್ಲ, ಒಂದು ಟ್ರ್ಯಾಕ್ ಬರುತ್ತೆ ಸರ್, ಇದೇ ಥರ ಟ್ರ್ಯಾಕಲ್ಲಿ ಹಿಂಗೆ ಬೇಕು ನೋಡಿ, ಮುಗಿದು. ಅದು ಏನು ಸಿಚುವೇಶನ್ ಯಾವುದು ಏನು ಗೊತ್ತಿರಲ್ಲ. ಕೆಲವೊಮ್ಮೆ ಆ ಬಾರ್ ಲೆಕ್ಕಗಳಿಗೆ ಸಾಹಿತ್ಯ ಮತ್ತು ಭಾಷೆಯನ್ನು ಎಲ್ಲಿ ಬೇಕಲ್ಲಿ ತುಂಡು ಮಾಡಿ ಆ ಬಾರಿಗೆ ಸೇರಿಸೋ ಸಲುವಾಗಿ ಕೆಲವೊಮ್ಮೆ ಭಾಷೆಯನ್ನು ಕೂಡ ನಾವು ಇದನ್ನು ಮಾಡುವಂಥ ಪರಿಸ್ಥಿತಿ ಬಂದಿರುತ್ತೆ. ಆ್ಯಂಡ್ ಇನ್ನೂ ವಿಪರ್ಯಾಸ ಅಂದರೆ ಸರ್, ಎಷ್ಟೋ ಜನಕ್ಕೆ ನಾವು ವಿನ್ಯಾಸ ಅಂದಲ್ಲ, ಶಬ್ದ ವಿನ್ಯಾಸ ಅಥವಾ ಸ್ವರ ವಿನ್ಯಾಸ ಮಾಡುವಾಗ ಆ ಮಾಡುವವರಿಗೆ ಆ ಯಾವ ವಾದ್ಯಕ್ಕೆ ಯಾವ ಥರದ ನೊಟೇಷನ್ ಬರೀತಾ ಇದ್ದೀನಿ, ಯಾಕಂದ್ರೆ ಆ ವಾದ್ಯದ ಪರಿಚಯವೇ ಇಲ್ಲದೆ ಇರೋದ್ರಿಂದ.
ಧ್ವನಿ ವಿನ್ಯಾಸ.
ಇದೀಗ ಫಾರ್ ಎಕ್ಸಾಂಪಲ್ ಒಂದೂವರೆ ಆಕ್ಟೋ ಫ್ಲೂಟ್ ಇದೆ ಅಂತಂದರೆ ಆ ಗೊತ್ತಿಲ್ಲದೆ ಇರೋ ವ್ಯಕ್ತಿ ಮೂರನೇ ಆಕ್ಟವೆಲ್ಲ ನೋಟ್ಸ್ ಬರೆದಿರ್ತಾರೆ.
ಅಯ್ಯೋ,
ನಾವು ಇದು ಮುಂದೆ ನೋಟ್ಸೇ ಇಲ್ಲ ರೀ ಅಂತಂದರೆ, ಆಚೆ ಸರ್ ಅದು ಹಾಗೆ ಇದೆ ಹಾಗೆ, ಯಾಕೆ ಇನ್ಸ್ಟ್ರೂಮೆಂಟ್ ಪರಿಚಯನೇ ನೇಟಿವಿಟಿ ಅವನಿಗೆ ಇರಲ್ಲ.
ಅಂದರೆ ಯಾವುದೋ ಪಿಚ್ಚಲ್ಲಿ ಇರುತ್ತೆ ಅಂತ.
ಇರುತ್ತೆ, ಅದು ಇನ್ಸ್ಟ್ರೂಮೆಂಟ್ ಏನೋ ಇರುತ್ತೆ, ಅವನಿಗೆ ಇನ್ಸ್ಟ್ರೂಮೆಂಟೇ ಗೊತ್ತಿಲ್ಲ. ಈಗ ವೈಲಿನ್ ಬೋ ಇನ್ಸ್ಟ್ರೂಮೆಂಟ್ ಇರುತ್ತೆ, ಅಲ್ಲಿ ಅವನು ಹ್ಯಾಮರ್ದು ಸ್ಟೈಲ್ ಬರೆದಿರ್ತಾರೆ, ಸಂತೂರ್ ಹ್ಯಾಮರ್ ಇನ್ಸ್ಟ್ರೂಮೆಂಟು ಅಲ್ಲಿ ಬೋ ಕೊಟ್ಲಿಕ್ಕೆ ಹೋಗಿರ್ತಾರೆ.
ಸೊ ಲ್ಯಾಕ್ ಆಫ್ ಇದಿರೋದ್ರಿಂದ ಯಾಕೆ ಕನೆಕ್ಟ್ ಆಗಲ್ಲ ಅಂತಂದರೆ, ಇವತ್ತು ನಾವು ಭಾವನೆಗಳಿಂದ ನುಡಿಸ್ತಾ ಇಲ್ಲ, ಎಲ್ಲವನ್ನೂ ತಲೆಯಿಂದ ಜೀವಿಸ್ತಾ ಇದ್ದೀವಿ.
ಮೆದುಳು.
ಬುದ್ಧಿ ಕೇಂದ್ರವಾಗ್ತಿರೋದ್ರಿಂದ ಹೃದಯವನ್ನು ಮರಿತಾ ಇದ್ದೀವಿ. ನಿಮ್ದು ಆವಾಗ ಉಲ್ಟಾ ಆಗೋದು ಸರ್. ಹೃದಯದಲ್ಲಿ ಫಸ್ಟ್ ಭಾವ ಜಾಗೃತಿ ಆಗೋದು, ಭಾವದಿಂದ ವಿಚಾರಕ್ಕೆ ಹೋಗೋದು, ವಿಚಾರದಿಂದ ಒಂದು ಫ್ರೇಮ್ ರೆಡಿ ಆಗೋದು. ಇವತ್ತು ಹಾಗಿಲ್ಲ, ಒಂದು ಫ್ರೇಮ್ ರೆಡಿ ಇದೆ, ನನಗೆ ಎಷ್ಟೇ ತೊಂದರೆ ಆದ್ರೂ
ಅದ್ರೊಳಗೋಗಿ ಸಿಕ್ಕಾಕೋ.
ಶರ್ಟ್ ಚೇಂಜ್ ಮಾಡೋಂಗಿಲ್ಲ, ಬಟ್ ನಿನ್ನ ಕೈ ಕಾಲಾದ್ರೂ ಕಟ್ ಮಾಡಿದ್ರು ಚಿಂತೆ ಇಲ್ಲ, ಅದೇ ಶರ್ಟ್ ಬಳಸಬೇಕು ಅನ್ನೋ ತೊಂದರೆ ಆಗಿರೋದ್ರಿಂದ ಇವತ್ತು ಡೀಪ್ ಡೌನ್ ಸರ್ 90% ಕಲಾವಿದರು ಅಂದರೆ ಡೀಪ್ ಡೌನ್ ನೋಡಿದಾಗ, ಆಳವಾಗಿ ನೋಡಿದಾಗ ಭಾವನಾತ್ಮಕ ಯಾಕೆ ಇವತ್ತಿಷ್ಟು ಸ್ಟ್ರೆಸ್ಫುಲ್, ಯಾರು ಒತ್ತಡವನ್ನು ನಿವಾರಣೆ ಮಾಡಬೇಕು ಆ ಕ್ಷೇತ್ರದವ್ರು ಯಾಕೆ ಇವತ್ತು ಸ್ಟ್ರೆಸ್ಸಲ್ಲಿದ್ದಾರೆ ಅಂದರೆ they are losing their heart center.
wow.
ಹೃದಯವನ್ನು ಎಲ್ಲ ಬಿಡ್ತಾ ಹೋಗ್ತಿರೋದ್ರಿಂದ, ನಾವು ಬುದ್ಧಿ ಕೇಂದ್ರಿತ ಆಗ್ತಿರೋದ್ರಿಂದ ಸ್ಪರ್ಧಾತ್ಮಕ ಮನೋಭಾವನೆಗೆ ಬೀಳ್ತಾ ಇದ್ದೀವಿ. ಬಿಟ್ಟರೆ ನಾವು ಅದನ್ನು ಭಾವನಾತ್ಮಕವಾಗಿ ತಗೊಳ್ಳದೇ ಇರೋದ್ರಿಂದ ನೀವು ಅಬ್ಸರ್ವ್ ಮಾಡಿ ನೋಡಿ, ಪ್ರತಿಯೊಬ್ಬರು ಇನ್ನೂ ಸ್ಟ್ರೆಸ್ ಮೂಡ್ ನಿಮ್ಮದು ಅವಾಗ
ಆ್ಯಕ್ಚುಲಿ ನಮ್ಮ ಮ್ಯೂಸಿಕ್ ಸ್ಟ್ರೆಸ್ ಬಸ್ಟರ್ಗಳಲ್ವ
ಆಗ್ಬೇಕು ಸರ್. ಪ್ರತಿಯೊಂದು ಕಲೆಯು ನಾವು ಮೊದಲು ಹೇಳಿದಾಗ ಭಾವದ ಉದ್ದೀಪನ ಆಗಬೇಕು. ಹೇಗೆ ನೀವು ಅಂದ್ರಲ್ಲ, ಪ್ರತಿಯೊಬ್ಬರು ತಪ್ಕೊಂಡು ಅಶ್ರು ಹಾಗೆ ಸುರಿಯೋದು ಅಂತ. ಇವತ್ತು ದುಡ್ಡು ಕೊಟ್ಟರು ಕೂಡ ಕಣ್ಣೀರು ತರಿಸೋದು ಕಷ್ಟ ಇರೋಂಥ ಪರಿಸ್ಥಿತಿಲಿ ಇವತ್ತು ಹಾಗಾಗಿರೋದ್ರಿಂದ ಭಾವನೆಗಳು ಎಲ್ಲವನ್ನು ನಾವು ಮಿಸ್ ಮಾಡ್ತಾ ಹೋಗ್ತಿರೋದ್ರಿಂದ we are losing the heart center. ತಮ್ಮ ಚಿತ್ರಗಳನ್ನು ನೋಡಿದಾಗ ನಿಮ್ಗೆ ಎಲ್ಲ ಚಿತ್ರಗಳನ್ನು, ಯಾಕಂದ್ರೆ ನಾನು ರೀಸೆಂಟ್ ಅಲ್ಲಮ್ಮ ತನಕನೂ ನೋಡಿದಾಗ ಎಲ್ಲರೂ ಕೂಡ್ತಾ ಇದ್ವಿ. ಇವನ್ ಅಮ್ಮ ಇರ್ಬೋದು, ನಮ್ಮ ಪನ್ನಗ ಇರ್ಬೋದು, ನೀವು ಇರ್ತಿದ್ರಿ, ನಮ್ಮ ಅಸಿಸ್ಟೆಂಟ್ ಇರೋರು, ನಾಯಕ ನಟರೆಲ್ಲ ಕೂತಾಗ ಒಬ್ಬೊಬ್ಬರ ಭಾವನೆಗಳು ಅಲ್ಲಿ ವಿನಿಮಯ ಆದಾಗ ಎಷ್ಟೋ ಜಡ್ಜ್ಮೆಂಟ್ಗಳು ಥಿಯೇಟ್ರಿಗೆ ಹೋಗೋಂಥ ಮುಂಚೆನೇ ಇಲ್ಲಿ ಸಿಗ್ತಾ ಇತ್ತು.
ಸಿಗ್ತಾ ಇತ್ತು. ಆ ಜಡ್ಜ್ಮೆಂಟ್ಗಳು ಸಿಕ್ಕಿದ್ರಿಂದಲೇ ನಮಗೆ ಒಂದು ರೀತಿ ಪರ್ಫೆಕ್ಟ್ ಸಿನಿಮಾ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇತ್ತು.
Definitely sir, definitely
No man is perfect, no product is perfect, there is always a view point, view difference ಇದ್ದೇ ಇರುತ್ತೆ ಅಂತ.
definitely sir, we are
ಅದರಲ್ಲಿ ಅಟ್ಲೀಸ್ಟ್ ಮ್ಯಾಕ್ಸಿಮಮ್ ನಂಬರ್ ಆಫ್ ಪರ್ಫೆಕ್ಷನ್ಗೆ ಅದು ಎಂಟ್ರ್ ಆಗ್ತಾ ಇತ್ತು ಅಂತ.
ಅದ್ಭುತ ಸರ್, ಅದ್ಭುತ.
ಸೊ ನಮ್ಮ ಸಂಗೀತದ ಪಯಣದಲ್ಲಿ ಆ ರೀತಿ ಹಲವು 10 ನಿರ್ದೇಶಕರ ಜೊತೆ, ಸಂಗೀತ ನಿರ್ದೇಶಕರ ಜೊತೆ ಕೆಲಸ ಮಾಡಿದ್ದೀನಲ್ಲ, ಅವಾಗೆಲ್ಲ ನನಗೆ ಅವರು ಆ್ಯಕ್ಚುಲಿ ನನ್ನ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ ಅಂತಲೇ ಅನಿಸೋದು. ಸರ್ ಹಿಂಗೆ ಇದು ಮಾಡಬೇಕು, ಹೇಗೆ ಮಾಡೋದು ಅಂದರೆ ತಕ್ಷಣ ಅವ್ರೇನೋ ಒಂದು ಹೇಳೋರು, ಈ ಥರ ಇರುತ್ತೆ, ಹಿಂಗೆ ಹಿಂಗೆ ಮಾಡು ಅಂತ. ಅವರ ಅನುಭವದಲ್ಲೂ ಇರೋದನ್ನು ಹೇಳೋರು, ನನಗೆ ಗೊತ್ತಿಲ್ಲದೆ ಇರೋದು ಅದು. ಹಾಗಾಗಿ ತಗೋತಾ ಇದ್ದೆ ಅದನ್ನು. MS Vishwanath ಇರ್ಬೋದು, ಉಪೇಂದ್ರ ಕುಮಾರ್ ಇರ್ಬೋದು, TG Lingappa ಇರ್ಬೋದು, GK Venkatesh ಇರ್ಬೋದು, ವೈದಿ, ವೆಂಕಟೇಶ್, ಅಶ್ವಥ್, ಮನೋಹರ್, ಕಲ್ಯಾಣ್, ನೀವು.
ವೈದ್ಯರು ಇರ್ಬೋದು, ಅಶ್ವಥ್ ಸರ್, ಆ್ಯಂಡ್ ತಾವು ಹೇಳಿದ್ರಲ್ಲ ಸರ್, ನಿಮ್ಮ ಕಣ್ಣು, ಹೃದಯ, ಕಿವಿ ಯಾವಾಗಲೂ ತೆರೆದಿರೋದ್ರಿಂದ ನಿಮಗೆ ಒಂದು ಡೋರನ್ನು ಮುಚ್ಕೊಂಡೇ ಇಲ್ಲ, ಎಲ್ಲ ಓಪನ್ ಆಗೇ ಇದ್ದಾಗ ಪ್ರತಿಯೊಬ್ಬರು ಪ್ರೀತಿಯಿಂದ ಅದು ಕಾಂಟ್ರಿಬ್ಯೂಟ್ ಮಾಡಲಿಕ್ಕೆ ಇಷ್ಟಪಡ್ತಿದ್ದರು. Because ಇದು ನೀವು ಎಂದಾಗೆ ಸರ್ ಚಿತ್ರ ಅನ್ನಿಸ್ತಾ ಇದ್ದಿಲ್ಲ, ಇದು ನಮ್ಮೆಲ್ಲರ ಚಿತ್ರ ಅನ್ನೋ ಮಟ್ಟದಲ್ಲಿ ಕಾಂಟ್ರಿಬ್ಯೂಷನ್ ಆಗ್ತಾ ಇತ್ತು.
ಖಂಡಿತ. ಸೊ ಆ ದೃಷ್ಟಿಯಲ್ಲಿ ನನಗೆ ಈ ಕಣ್ಣಿಗೂ ಹೆಣ್ಣಿಗೂ ಒಂದು ಒಳ್ಳೆ ಇದಾಗಿ
ಏ ಬ್ಯೂಟಿಫುಲ್ ಸರ್. ಇಲ್ಲ, ಭಾಳ ಚೆನ್ನಾಗಿ ನೋಡಿ, ಜಲದ ಟಡಡ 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 ಎಷ್ಟು ಚೆನ್ನಾಗಿ ಅದು ಬಂದಿದೆ ನೋಡಿ.
ಎಷ್ಟು ಬೇಗ ಅದು ಮನಸ್ಸಿನೊಳಗೆ ಇಳಿದು ಬಿಡುತ್ತೆ.
ನೋಡಿ.
ಪಾಪ್ಯುಲರ್ ಆಗೋದಕ್ಕೆ ಏನು ಬೇಕೋ ಅದು ಅಷ್ಟು ಸಲೀಸಾಗಿ ಹೋಗುತ್ತೆ. ಅಂದರೆ ಎಲ್ಲ ಹಾಡುಗಳು ಪಾಪ್ಯುಲರ್ ಆಗಬೇಕು ಅಂತ ಏನಿಲ್ಲ, ಆದರೆ ಎಲ್ಲ ಹಾಡುಗಳು ಪಾಪ್ಯುಲರ್ ಆಗಲಿ ಅಂತ ಆಶಯ ಇರುತ್ತೆ.
ಹೌದು ಸರ್, ಹೌದು.
ಸೊ ಆ ದೃಷ್ಟಿಯಲ್ಲಿ ಆಕಸ್ಮಿಕದ ಈ ಎಲ್ಲ ಹಾಡುಗಳು ಕೂಡ ಒಂದಲ್ಲ ಒಂದು ರೀತಿ ತನ್ನದೇ ಆದಂತಹ ಒಂದು ಮಜಲನ್ನು ತಲುಪಿಬಿಟ್ಟಿದೆ ಅಂತ.
ಇಲ್ಲ, ಬ್ಯೂಟಿಫುಲ್ ಸರ್. ಆ್ಯಂಡ್ ಈ ಒಂದು ಹಾಡಿನ ಇದನ್ನು ಚರ್ಚೆಯನ್ನು ಮುಗಿಸುವಕ್ಕಿಂತ ಮುಂಚೆ ತಾವಂದಾಗೆ ಎಲ್ಲರೂ ಕುಳಿತುಕೊಂಡು ಭಾವ ವಿನಿಮಯ ಮಾಡಿಕೊಳ್ಳೋದ್ರಿಂದ ಕೆಲವೊಬ್ಬರದ್ದು ಭಾವನಾತ್ಮಕವಾಗಿ ಯಾರು ಪವರ್ಫುಲ್ ಇರ್ತಾರೋ ಅವ್ರು ತಮ್ಮ ಭಾವನೆಗಳನ್ನು ಹಾಕ್ತಾರೆ, ಯಾರು ವೈಚಾರಿಕವಾಗಿ ಅಲ್ಲಿ ಗಟ್ಟಿ ಇದ್ದಾನೋ ಆ ಭಾವಕ್ಕೊಂದು ವೈಚಾರದ ನೆಲೆಕಟ್ಟನ್ನು ಅವನು ಕೊಡ್ತಾರೆ. ವಿಚಾರ ಮತ್ತು ಭಾವವನ್ನು ತಾಂತ್ರಿಕವಾಗಿ ಹೇಗೆ ಮಾಡ್ಬೇಕಂತ ಒಬ್ಬ ಅವನು ಅಲ್ಲೇ ಇರೋದ್ರಿಂದ, ಸರ್ ಇದೆರಡೂ ಓಕೆ ಇದೆ, ನಂಗೆ ಇದೊಂದು ಫ್ರೇಮ್ ಹಿಂಗೆ ಬೇಕು ಅಂದಾಗ ಮೂರು ಕೆಲಸ ಅಲ್ಲಿ ಆಗ್ಬಿಡುತ್ತೆ. ಆದ್ದರಿಂದ ಆ್ಯಸ್ you rightly said, ಇದು ಸಮುದಾಯಕವಾಗಿರೋದ್ರಿಂದ ನಾವೆಲ್ಲರೂ ಸೇರ್ತೀವೋ ಅಷ್ಟು
ಸೇರಿ ಸಮನ್ವಯಿಸಿ ಮಾಡುವಂಥ ಸಮನ್ವಯ ಕಲೆ.
ಆ್ಯಂಡ್ ಎಲ್ಲದಕ್ಕಿಂತ ಮುಖ್ಯ ನಮ್ಮೊಳಗಡೆ ಇರ್ತಕ್ಕಂತಹ ಭಾವದ ಮಲಿನತೆ, ಭಾವದ ಸ್ವಚ್ಛತೆಗೆ ಒಬ್ಬ ನಿರ್ಮಾಪಕರು ಮತ್ತು ನಿರ್ದೇಶಕರು ಅದ್ಭುತವಾದ ದೊಡ್ಡ ಒಂದು ಕ್ಯಾನ್ವಾಸನ್ನು ನಮಗೆ ರೆಡಿ ಮಾಡಿಕೊಟ್ಟಿರ್ತಾರೆ ಸರ್. ಸೊ ಒಂದು ರೀತಿಯಿಂದ ಎಮೋಷನಲ್ ವೆಲ್ ಬೀಯಿಂಗಿಗೆ ಒಂದು ರೀತಿಯಿಂದ ಉದ್ಯಮ ಅಂತ ನಾವು ತಿಳ್ಕೊಂಡ್ರೂ ಕೂಡ ಅದರೊಟ್ಟಿಗೆ ಎಷ್ಟು ಪುಣ್ಯವಂತರು ನಾವು ಅಂದರೆ ನಮ್ಮ ಹೃದಯವನ್ನು ವಿಕಾಸಗೊಳಿಸುವ ಈ ಒಂದು ಕ್ಷೇತ್ರದಲ್ಲಿ ನಾವಿದ್ದೀವಿ. We should be always grateful to this industry ಮತ್ತು ಈ ಕಲಾಕ್ಷೇತ್ರ.
And I must be thankful to Hamsalekha, ಎಂಥ Beautiful ಸಾಂಗ್ಸ್ಗಳನ್ನ ಕೊಟ್ಟಿದ್ದಾರೆ ನನಗೆ ಅಂತ.
Definitely sir.
ಸೊ ಇದರ ಮುಂದಿನ ಹಾಡು
ಸರ್.
ಸುಮಾರು ಒಂದು 15 ಸೀನ್ಗಳ ನಂತರ ಬರುತ್ತೆ.
ಹ್ಞೂ ಹ್ಞೂ
ಆಲ್ಮೋಸ್ಟ್ ಒಂದು 15-18 ಸೀನ್ಗಳ ನಂತರ ಇನ್ನೊಂದು ಹಾಡು ಬರೋದು, ಅಲ್ಲಿವರೆಗೂ ಬರೋದಿಲ್ಲ. ಅದು ಇದೆಯಾ ಇಲ್ವಾ, ಯಾಕೆ ಬೇಕಾಗಿತ್ತಾ, ಇವ್ಯಾವುದು ಪ್ರಶ್ನೆನೇ ಬರಲ್ಲ. ಯಾಕೆಂದರೆ ಕತೆ ತನ್ನ ಓಟವನ್ನು ಕಂಡುಕೊಂಡು ಬಿಟ್ಟಿರುತ್ತೆ. ಅಷ್ಟರಲ್ಲಾಗಲೇ ಇಂದ್ರ ಹೊರಟೋಗಿರ್ತಾಳೆ. ಅವಳನ್ನು ತನ್ನ ಕೈಯಲ್ಲಿ ಕಾಪಾಡೋಕ್ಕಾಗಲಿಲ್ಲಲ್ಲ ಅನ್ನೋ ಗಿಲ್ಟಲ್ಲಿ ಇವನಿರ್ತಾನೆ. ಸೊ ತನಗೆ ಗೊತ್ತಿಲ್ಲದ ಹಾಗೆ ಆತ ಇನ್ನೊಂದು ರೀತಿಯಲ್ಲಿ ಇನ್ನೊಂದು ಹುಡುಗಿಯನ್ನು ಭೇಟಿ ಆಗ್ತಾನೆ.
ಹ್ಞೂ
ಆ ಇನ್ನೊಂದು ಹುಡುಗಿಯನ್ನು ಭೇಟಿಯಾಗೋ ಸನ್ನಿವೇಶ ಕೂಡ ಭಾಳ ಡಿಫ್ರೆಂಟ್ ಆಗಿರುತ್ತೆ, ಭಾಳ ಯೂಶುವಲ್ ಆಗಿರೋಲ್ಲ.
ಸನ್ನಿವೇಶ.
ಸೊ ಹಾಗಾಗಿ ಒಂದು ಮತ್ತಿನಲ್ಲಿರುವ, ಅದರಲ್ಲೂ ಪಾನಮತ್ತಳಾಗಿರುವಂತಹ ಒಂದು ಹುಡುಗಿಯನ್ನು ಆತ ಭೇಟಿ ಮಾಡ್ತಾನೆ.
ಅದು ಭಾಳ ಡಿಫಿಕಲ್ಟ್ ಸಿಚುವೇಷನಲ್ಲಿ ಇರ್ತಾಳೆ. ಅವಳನ್ನ ಕರ್ಕೊಂಡೋಗಿ ರೂಮಿಗೆ ಮಲಗಿಸಿ ರೂಮಿಗೆ ಬಿಟ್ಟು ಹೋಗಿರ್ತಾನೆ. ಸೊ ಅಲ್ಲಿ ಅವನ ಸಂಯಮ, ಅವನ ಒಂದು ರೀತಿಯ ಹೆಲ್ಪಿಂಗ್ ನೇಚರು, ಇವುಗಳೆಲ್ಲವನ್ನ ಹೇಳ್ತಾ ಹೋಗುತ್ತೆ. ಅವನಿಗೂ ಗೊತ್ತಿಲ್ಲ ನಾನು ಅವಳ ಪ್ರೇಮದಲ್ಲಿ ಬೀಳ್ತೇನೆ ಅಂತ, ಅವಳಿಗೂ ಗೊತ್ತಿಲ್ಲ ಇವನು ಯಾರೋ ಇವನು ಅಂತ. ಸೊ ಆ ಥರದಲ್ಲಿ ಅದು ಪ್ರಾರಂಭ ಆಗುತ್ತೆ.
ತಾವು ಎರಡು ನಾಯಕಿಯರ ಇದು ಬಂದಾಗ ಕೂಡ ಈ ಥರ ಸಂಯಮದ ಬಗ್ಗೆ ತಾವು ಮಾತಾಡಿದಾಗ ಅಲ್ಲಿ ಇಂದಿರಾ ಅವರ ಒಂದು ಸಿಚುವೇಶನ್ ಕೂಡ ನಾಯಕ ನಟರ ಸಂಯಮವನ್ನು ಮಾಡಲಿಕ್ಕೆ ಒಂದು ಸನ್ನಿವೇಶ ಇತ್ತು.
ಸೇಮ್
ಅಲ್ಲೂ ಸ್ವತಂತ್ರತೆ ಇತ್ತು ಅವರಿಗೆ, ಇಲ್ಲೂ ಕೂಡ ಅದೇ ತರಹದ.
ಹೌದು, ಅವಕಾಶ ಮತ್ತು ಸ್ವತಂತ್ರತೆ ಎರಡೂ ಇತ್ತು ಮಿಸ್ಯೂಸ್ ಮಾಡಲಿಕ್ಕೆ.
ಎಸ್. ಆದ್ರೆ ತಾವು ಅಲ್ಲಿ ನೋಡಿ ಅದನ್ನೊಂದು ಸಾಮಾಜಿಕ ಇದನ್ನ ದೃಷ್ಟಿಕೋನದಲ್ಲಿ ಇಟ್ಟಾಗ ಇಲ್ಲೂ ಕೂಡ ಅವಕಾಶ ಇದ್ದರೂ ಕೂಡ ಪಾನಮತ್ತಳಾಗಿರ್ತಕ್ಕಂಥ ಸಿಚುವೇಶನ್ ಇದ್ದು ಎಲ್ಲ ಇದ್ರೂ ಕೂಡ ಇಲ್ಲೂ ಕೂಡ ತಾವಂದಾಗ ನಾಯಕ ನಟರ ಸಂಯಮತೆಯನ್ನು ತಾವು ಎತ್ತಿ ಹಿಡಿದಿರೋದು ಇಲ್ಲಿ ಕಾಣ ಸಿಗುತ್ತೆ ನಮಗೆ.
ಹೌದು, ಅದು ಬಹಳ ಮುಖ್ಯವಾಗಿ ಒಂದು ಆದರ್ಶವನ್ನು, ಒಂದು ಆಶಯವನ್ನು ನಾವು ಪಾಲಿಸಲೇಬೇಕಾಗತ್ತೆ.
ಹೌದು ಹೌದು, Exactly sir.
ನಾವು ಸಮಾಜಕ್ಕೆ ಹೇಳಬೇಕಾದದ್ದು ಬೇರೆ ಬೇರೆ ಇದೆ. ರಾಮನ ಸಂಸ್ಕೃತಿಯನ್ನು ಹೇಳಬೇಕಾಗುತ್ತೆ, ಆ ಕಡೆ ಒಂದು ರಾವಣ ಸಂಸ್ಕೃತಿ ಇದೆ ಅಂಥೇಳಿ ಅದನ್ನೇ ಜಾಸ್ತಿಯಾಗಿ ಹೇಳಬೇಕಾಗಿಲ್ಲ. ಯಾವತ್ತಿದ್ರೂ ರಾಮ ಸಂಸ್ಕೃತಿಯನ್ನೇ ನಮ್ಮನ್ನು ಕಾಪಾಡುವಂಥದ್ದು ಅನ್ನೋದನ್ನು ನಾವು ಹೇಳಲೇಬೇಕಾಗುತ್ತೆ. ಸೊ ಆ ದೃಷ್ಟಿಯಲ್ಲಿ ಅವನು ಅವಳನ್ನ ಕರ್ಕೊಂಡು ಬಂದು ಮಲಗಿಸಿ ಎಲ್ಲ ಆದಮೇಲೆ ನೆಕ್ಸ್ಟ್ ಡೇ ಬೆಳಿಗ್ಗೆ ಎದ್ದು ಹೋಗ್ತಾರೆ.
ಹ್ಞೂ
ಅವರ ಬ್ರದರ್ ಒಬ್ಬ ಇರ್ತಾನೆ, ಆ ಹುಡುಗಿಯ ಬ್ರದರು, ಅವನಿಗೆ ಡೌಟ್ ಬಂದ್ಬಿಡುತ್ತೆ, ಇವನು ರಾತ್ರಿ ಇವಳನ್ನ ಎತ್ಕೊಂಬಂದು ಮಲಗಿಸಿದ್ದ, ಏನೋ ಮಾಡಿದ್ದಾನೆ, ಅದಕ್ಕೆ ಇವಾಗ ಬೆಳಿಗ್ಗೆ ಬಂದಿದ್ದಾನೆ ಅನ್ನೋ ಥರದಲ್ಲಿ ಅವನು ಮಾತಾಡ್ತಾನೆ.
ಹೌದು ಸರ್.
ಆವಾಗ ಅವ್ರು ಹೇಳ್ತಾರೆ, ಎಲ್ಲರನ್ನೂ ಒಂದೇ ಕಣ್ಣಿನಿಂದ ನೋಡಬೇಡಿ ನೀವು ಅನ್ನೋ ಮಾತನ್ನು ಹೇಳಿ ಅವಳ ಹತ್ರ ಹೋಗ್ತಾನೆ.
ಹಾಂ ಹಾಂ
ಅವಳು ಇನ್ನೂ ಆಗಲೂ ಕೂಡ ಬೆಳಗ್ಗೆ ಎದ್ದು ಶುರು ಮಾಡಿರ್ತಾಳೆ, ಅವಳು ಅಡಿಕ್ಟ್ ಆಗಿರ್ತಾಳೆ ಒಂದು ಅರ್ಥದಲ್ಲಿ.
ಹ್ಞೂ ಹ್ಞೂ
ಸೊ ಆ ಹುಡುಗಿಯ ಬಗ್ಗೆ ಇವನ ವಿಚಾರಧಾರೆ ಹೇಗಾಗುತ್ತೆ ಅನ್ನೋದಕ್ಕೆ ಆಮೇಲೆ ಒಂದು ಅದ್ಭುತವಾದಂತಹ ಒಂದು ನನ್ನ ಈ ಸಿನಿಮಾದಲ್ಲಿ ಹಂಸಲೇಖರು ಬರೆದ ಒಂದು ತತ್ವಗೀತೆ, ತತ್ವ ಪದ ಇದು ಅಂತ ನಂಗನ್ಸುತ್ತೆ.
ಓಕೆ.
ಹಂಸಲೇಖರು ಸಾಕಷ್ಟು ಬೇರೆ ಬೇರೆ ರೀತಿಯ ಮಾಲು ಬಾಲುಗಳೆಲ್ಲ ಬರೆದಿದ್ದಾರೆ. ಆದರೆ ಅವೆಲ್ಲವನ್ನು ಮೀರಿದಂತಹ ಸಾಹಿತ್ಯಿಕವಾಗಿ ಮತ್ತು ವೈಚಾರಿಕವಾಗಿ ಈ ಹಾಡು, ಈ ಕವನ ಹಂಸಲೇಖರ ಒಂದು ಮಾಸ್ಟರ್ ಪೀಸ್.
ಹ್ಞೂ ಹ್ಞೂ
ಸೊ ಯಾಕೆ ಆ ರೀತಿ ಹೇಳ್ತೀನಿ ಅಂದರೆ, ಅದರ ಮೊದಲ
ಸಾಲು
ಸಾಲನ್ನೇ ನೀವು ನೋಡಿ, ಬಾಳುವಂಥ ಹೂವೇ ಬಾಡುವ ಆಸೆ ಏಕೆ, ಹಾಡುವಂಥ ಕೋಗಿಲೆ ಅಳುವ ಆಸೆ ಏಕೆ, ಕವಲು ದಾರಿಯಲ್ಲಿ ಬಾಳು ಸಾಧ್ಯವೇ, ಅವಳಿ ದೋಣಿ ಮೇಲೆ ಯಾನ ಯೋಗ್ಯವೇ, ಬಾಳುವಂಥ ಹೂವೇ ಬಾಡುವ ಆಸೆ ಏಕೆ.
ವ ವ ವ ಯಾವ ವಾ
ಇದನ್ನು ಸಂಯೋಜಿಸಿದ್ದು ಯಾವುದಾದ್ರೂ ಒಂದು ಅವಳನ್ನ ಕನ್ವಿನ್ಸ್ ಮಾಡೋದಕ್ಕೆ ಒಂದು ಹಾಡಬೇಕು, ಅದರಲ್ಲಿ ಟೈಮ್ ಲ್ಯಾಪ್ಸ್ ಆಗಬೇಕು, ಅವರಿಬ್ಬರು ಹತ್ತಿರ ಆಗಬೇಕು, ಆ ಥರದಲ್ಲಿ ಯಾವ್ದಾದ್ರು ಒಂದು ಹಾಡನ್ನು ಕಂಪೋಸ್ ಮಾಡ್ಕೊಳ್ಳೋಣ.
ಹಾಂ
ಆಗಾಗಲೇ 3 ಹಾಡಾಗಿದೆ.
ಹ್ಞೂ
ಸೊ ಇಲ್ಲ, ಎರಡು ಹಾಡಾಗಿದೆ.
ಎರಡು ಹಾಡಾಗಿದೆ ಸರ್.
ಇದು ಮೂರನೇ ಹಾಡು.
ಇದು ಮೂರನೇ ಹಾಡು ಈಗ ಬಂದಿದ್ದೀವಿ.
ಇದು ಮೂರನೇ ಹಾಡಿಗೆ. ಸೊ ಆ ಎರಡು ಹಾಡು ಬೇರೆ ಬೇರೆ ರೀತಿ ಇದು. ಒಂದು ರಂಗಭೂಮಿದು, ಇನ್ನೊಂದು ಕಲ್ಪನೆಯಲ್ಲಿ ಬಂದಂಥ ಹಾಡು.
ಅವಳ ಕಲ್ಪನೆಯ
ಇದು ಲೈವ್ ನೇರವಾಗಿರಬೇಕು.
ವಾಸ್ತವವಾಗಿ ಇದು ಆಗಬೇಕಲ್ಲ ಇದು.
ಅದು ಸಾಹಿತ್ಯದಿಂದ ಸಂಗೀತ ಹೆಚ್ಚಳವನ್ನು ಕಾಣ್ತಾ ಇದೆಯೋ ಅಥವಾ ಸಂಗೀತದಿಂದ ಸಾಹಿತ್ಯ ಹೆಚ್ಚಳವನ್ನು ಕಾಣ್ತಾ ಇದೆಯೋ ಗೊತ್ತಾಗೋದಿಲ್ಲ.
ಸಂಗೀತದ ಸಾಹಿತ್ಯ
ಆ ರೀತಿಯ ಒಂದು ಸಮೀಕರಣವನ್ನು ಹಂಸಲೇಖ ಭಾಳ ಚೆನ್ನಾಗಿ ಮಾಡಿದ್ದಾರೆ.
ಡೆಫಿನೆಟ್ಲಿ ಸರ್. ಬಾಳುವಂಥ ಹೂವೇ.